ಗುರುಗಳೇ. ಹಾ ಗುರುಗಳೇ,
ಹಾ ಕುಮಿಯವರೇ, ಹೇಳಪ್ಪ.
ಮಾತಾಡ್ಬೇಕಂತೆ. ಓಲ್ಡ್ ಅಲ್ಲಿ ಅವನೇ ಅವನೇ ಮಾಡಿದ್ದ, ಈಗ ಮಾತಾಡ್ಬೇಕು ಸ್ವಾಮಿಗಳ ಹತ್ರ ಅಂದ.
ಹಾ ಹಾ ಹ್ಮ್
ಕಾನ್ಫರೆನ್ಸ್ ಹಾಕ್ಲಾ?
ಆ, ಪರವಾಗಿಲ್ವಾ, ನೀವೇ ಮಾತಾಡ್ಬಿಡ್ತೀರಾ?
ನೀವು ಪರವಾಗಿಲ್ಲ, ನಾನು ಇವಾಗ ಹೇಳಿದೀನಿ, ಏನ ಹಂಗೇನ್ ಮಾತಲ್ಲ, ಸ್ವಾಮಿಗಳ ತರನೇ ಮಾತಾಡ್ತೀನಿ ಅಂದ.
ಹ್ಮ್
ಆಯ್ತಿರು ಅಂತ ಹೇಳ್ದೆ, ಹಾಕ್ತಿರೋ.
ಹ್ಮ್ ಸರಿಯಪ್ಪ. ಹ್ಮ್.
ಮೂರ್ತಿ,
ನಾಯಕ್ರ.
ಗುರುಗಳವ್ರೆ, ಮಾತಾಡು.
ಹಲೋ
ಹಲೋ ಹಲೋ,
ಸ್ವಾಮಿ ನಮಸ್ತೆ.
ಹೇಳಪ್ಪ.
ಹೇಗಿದ್ದೀರಿ ಸ್ವಾಮಿ?
ಏನಪ್ಪ ನೀನು ಬೆಂಕಿ ಅಂಟಿಸ್ತಾ ಇದೆಯಲ್ಲ, ಅಂಟಿಸಿರೋ ಬೆಂಕಿಗೆ ಆನಂದವಾಗಿರ್ತೀವಿ.
ಹಾ
ಆದರೆ ಆನಂದ್ ಗುರುಜಿ ಅವ್ರಿಗೆ ಇದೇ ಹೊಸದೇನಲ್ಲ.
ಹಾ
ನನಗೆ ಸಾಕಷ್ಟು ಜನ ಬೀದಿಗೆ ಬಿದ್ದಿರೋರು, ಹಿಂದೆ ಬಿದ್ದಿರೋರು, ನಾನು ಸುಮಾರು ನಾಯಿ ನರಿಗಳನ್ನೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ.
ಹಾ ಹಾ ಸರ್.
ಆದರೆ ನೀನು ಇದೇ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಹಾ
ನೀನೊಬ್ಬ ವಿದ್ಯಾವಂತ.
ಹಾ ಹಾ
ನಾನು ಮೊದಲನೇ ಸತಿ ನೀನು ನೋಡಿದಾಗ ನೀನು ಬಂದು ದೇವಸ್ಥಾನದಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಲ್ಲ, ಅವಾಗೊಬ್ಬ ಸಂಸ್ಕಾರವಂತ ಅನ್ಕೊಂಡಿದ್ದೆ.
ಹಾ ಸರ್. ಹಾ
ನಿನ್ ಸಂಸ್ಕಾರ ಚೆನ್ನಾಗಿ ತೋರಿಸ್ದೆ ನೀನು.
ಹಾ
ಹ್ಮ್ ಆಗ್ಲಿ, ಒಳ್ಳೇದಾಗ್ಲಿ.
ಆಯ್ತ್ ಬಿಡ್ರಿ ಗುರುಗಳೇ, ಏನ್ ಆಗಿದ್ದಾಗೈತೆ ಬಿಡ್ರಿ, ಏನಿಲ್ಲ, ಏನೋ ಮಾತಾಡ್ಬೇಕು ಅಂತ ಬಯಸ್ದ.
ಹ್ಮ್
ಮೂರ್ತಿ, ಏನೋ
ಅಲ್ಲ, ಆದ್ರೂ
ಹಾ ಸರ್.
ಆಗಿದ್
ಹಾ ಹಾ ನಾಯ್ಕ.
ಒಬ್ಬ ಮಕ್ಕಳೊಂದಿಗನ್ನ ನನ್ನಿಂದ ಇಷ್ಟು ನೀನು ಯೋಚನೆ ಮಾಡು.
ಆಗಿದ್ ಕೆಟ್ಟಗಳಿಗೆ ಆಗೋಗ್ಬಿಟ್ಟಿದೆ.
ನೀನು ಬಂದು ನೋಡಿದ್ಯಾ, ಇಷ್ಟು ಜನ ಭಕ್ತರು ಊಟ ಮಾಡ್ಕೊಂಡು ಹೋಗೋ ಸ್ಥಳ ಇದು.
ಹಾ ಸರ್.
ಹ ಎಲ್ಲೆಲ್ಲಿಂದ ಮೂಲ ಮೂಲೆಯಿಂದ, ರಾಜ್ಯದ ಮೂಲ ಮೂಲೆಯಿಂದ ಬಂದು ಇಲ್ಲಿ ಪ್ರಸಾದ ತಿನ್ಕೊಂಡು ಹೋಗ್ತಾರೆ.
ಹಾ
ಇನ್ನೂ ನಿನ್ ಕೈ ಸಾಧ್ಯವಾದ್ರೆ ಸ್ವಾಮಿ ನಾನು ನಿಮ್ಮ ಜೊತೆ ಇರ್ತೀನಿ, ನಮಗೂ ಒಂದು ಸಂತೋಷ.
ಹಾ
ಯಾಕೆಂದ್ರೆ ಇಂಥ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀರಿ, ನನ್ನಿಂದ ಏನಾಗ್ಬೇಕು, ಅಥವಾ ನೀವು ನನ್ನ ಜೊತೆಲಿದ್ರೆ ನಂಗೆ ಏನಾದ್ರು ಬೇರೆ ಅನುಕೂಲ ಆಗುತ್ತೆ ಸ್ವಾಮೀಜಿ.
ಹಾ
ಈ ಮಾತು ಹೇಗಿದೆ?
ಹಾ ಹ್ಮ್
ಈ ತರ ನಾನು ಅಯ್ಯೋ ಅನ್ಸದ್ರಲ್ಲಿ ನಿಂಗೆ ಏನಪ್ಪ ಪುಣ್ಯ? ನಾನು ಅಯ್ಯೋ ಅಂದ್ರೆ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡು ಒಂದು ಕರ್ಪೂರ ಅನ್ಸಿದ್ರೆ ನಿಂಗೆ ಅದು ಬಂದಿರೋ ಭಾಗ್ಯ ಏನಪ್ಪ? ಯೋಚನೆ ಮಾಡು.
ಹಾ ಸರ್.
ಎಲ್ಲಾ ಕಡೆ ನೋಡು, ಕೈ ಇಡೋ ಎಲ್ಲಾ ಕಡೆನೂ ನಮಗೆ ಬರುತ್ತೆ ಅಂತಲ್ಲ, ಕೈ ಇಡೋ
ಮೂರ್ತಿ, ಆ ಗುರುಗಳು ಕಷ್ಟಪಟ್ಟಿರೋದ್ ಬಾಧೆ ಬಿದ್ದು ಹೇಳ್ತಾರೆ, ಅರ್ಥ ಮಾಡ್ಕೋ.
ಸ್ವಾಮಿ.
ಎಲ್ಲಾ ಕಡೆನೂ ನಮ್ಗೆ ಹೊಟ್ಟೆ ತುಂಬುತ್ತೆ ಅಂತಲ್ಲ. ನಾವು ಧರ್ಮ ಕರ್ಮ ನೋಡ್ಬೇಕಲ್ವಾ?
ಹಾ ಸರ್.
ನಿನಗೂ ಮಕ್ಕಳು ಮರಿ ಇದ್ದಾರೆ ತಾನೆ?
ಹಾ
ಹ ಇಷ್ಟು ಜನ ಅಯ್ಯೋ ಅನ್ಕೊಂಡ್ ಬಂದವ್ರು ಎಲ್ಲಿಂದ ಬರ್ತಾರೆ?
ಹಾ ಸರ್.
ಏನು ಬರೀ ಬೆಂಗಳೂರು ಅನ್ಕೊಂಡ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾರೆ.
ಹ್ಮ್
ಹೋಗ್ಲಿ, ನಾನು ಹದಿನೆಂಟು ವರ್ಷ ಈ ಮಾಧ್ಯಮದಲ್ಲಿದ್ದೇನಲ್ಲ, ಒಂದ್ ದಿವಸ ಒಂದ್ ನೆಗೆಟಿವ್ ನೋಡಿದ್ಯಲ್ಲ?
ಹಾ ಸರ್. ಹಾ
ಅದ್ಯಾವುದೋ ಸಿ ಡಿ ಕೇಸ್ ಇಟ್ಕೊಂಡು ನನ್ನ ಮೇಲೆ ಹಾಕಿದ್ಯಲ್ಲಪ್ಪ ನೀನು.
ಹಾ
ಅದ್ರದ್ದು ಒಳ್ಳೆ ಚರಿತ್ರೆ ಗೊತ್ತಾ ನಿನಗೆ? ಏನ್ ಕತೆ ಆಗಿತ್ತು ಅದು ಅಂತ? ಅದ್ರ ಬಗ್ಗೆ ನಿಂಗೆ ಏನಾದ್ರು ಸಂಪೂರ್ಣ ಮಾಹಿತಿ ಇದೆಯಾ ನಿನ್ನ ಹತ್ರ?
ಹಾ ಸರ್.
ಏಕಾಏಕಿ ಹೊಡೆದು ಬಿಟ್ರಿ.
ಹಾ ಸರ್.
ಆ ಹೆಣ್ಮಗಳು ನಾಲ್ಗೆ ಹೋದಂಗೆ ಮಾತಾಡ್ತಾಳಲ್ಲ, ಅವಳು ಅವ್ರ ತಾಯಿ ಹೋಟೆಲ್ ಹುಟ್ಟಿದಾಳ, ಕಂಡೋರ್ ಹೋಟೆಲ್ ಹುಟ್ಟಿದಾಳ ಅವಳು.
ಹ್ಮ್
ಮಾಡ್ಬೋದು ಆ ಕೆಲಸ?
ಹಾ ಸರ್.
ನಾನಂತೂ ದೇವ್ರ ಮುಂದೆ ನಿಂತು ಇದನ್ನೇ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ. ನನ್ನ ನೋವನ್ನ ದೇವ್ರ ಮುಂದೆ ಹೇಳ್ಕೊಂಡಿದ್ದೇನೆ.
ಹಾ ಸರ್.
ಆದ್ರೆ ಅದು ಒಳ್ಳೇದಾಗಲ್ಲಮ್ಮ. ಅದು ಅದು ಯಾವತ್ತೂ ನೋಡು, ಒಂದು ವಿಚಾರ ತಿಳ್ಕೊ, ಯಾರಿಗ್ ಮಾಡ್ಬೇಕು, ಯಾರು ತಡಿಯೋರ್ಗ್ ಮಾಡಿದ್ರೆ ತಡಿತಾರೆ.
ಹಾ ಸರ್.
ಹೋಗಿ ಬ್ರಾಹ್ಮಣನ ಮೇಲೆ ನಿನ್ನ ಗುಬ್ಬೆ ಅಸ್ತ್ರ ಬಿಡೋದು. ನಾನು ಎಷ್ಟು ನೊಂದಿರ್ಬೇಕು, ನನ್ನ ಹೆಂಡತಿ ಮಕ್ಕಳು ಎಷ್ಟು ನೊಂದಿದ್ದಾರೆ ಮೂರು ದಿವಸದಿಂದ. ಇದು ನಿನ್ನ ಸಭ್ಯತೆ ಅನ್ಸುತ್ತಾ ನಾನು ಮಾಡಿರೋದು, ನನಗೆ ಮಾಡಿದ್ದು?
ಹಾ ಸರ್.
ಒಂದ್ ದಿವ್ಸಕ್ಕೆ ನಿನ್ಗೆ ಆಲೋಚನೆ ಬರ್ಲಿಲ್ವಾ, ನಾನು ಒಬ್ಬ ಬ್ರಾಹ್ಮಣನ ಇಷ್ಟ ಅಯ್ಯೋ ಅನಿಸ್ತಿದ್ದೀನಿ, ನನಗೆ ಅದರಿಂದ ಕನಿಷ್ಠ ಪಕ್ಷ ನಾಳೆ ದಿವಸ ನನಗೆ ಇದು ಬ್ಯಾಂಕಲ್ಲಿ ನಿಂತ್ಕೊಳ್ಳೋ ಡಿಪಾಸಿಟ್ ಅಂತ ನಿಂಗೆ ಬರ್ಲಿಲ್ವಾ? ನೀನು ಆಲೋಚನೆ ಮಾಡ್ಬೇಕಾಯ್ತಪ್ಪ ನೀನು.
ಹಾ ಸರ್.
ಯಾವತ್ತು ಎಲ್ಲ ನೋಡು, ಎಲ್ಲಿ ಕೈ ಹಾಕ್ಬೇಕೋ ಅಲ್ಲಿ ಹಾಕ್ಬೇಕು, ಎಲ್ಲಿ ಮಾಡ್ಬೇಕೋ ಅಲ್ಲಿ ಮಾಡ್ಬೇಕು.
ಆಯ್ತ್ ಬಿಡ್ರಿ ಗುರುಗಳೇ.
ಅದು ನಾನು ಬೇಡ ಅಂತ ಹೇಳಲ್ಲ, ಅದು ನಿನ್ನ ವೃತ್ತಿ ಧರ್ಮ. ಆದ್ರೆ ಕನಿಷ್ಠ ಪಕ್ಷ ದೇವಸ್ಥಾನ ತಿನ್ನೋ ಕಡೆ ಅನ್ನ ನಾವು ಎಲ್ಲಿ ಈಗ ನಿನ್ನ ತಾಯಿ ನಿನ್ನ ಹೆಂಡತಿ ಮಕ್ಕಳು ನಿನಗೆ ನಿನ್ ಮದುವೆ ಆಗಿದ್ಯಾ?
ಹಾ ಸರ್.
ಇಲ್ಲ ಗುರುಗಳು ಇನ್ನೂ ಆಗಿಲ್ಲ ಅವ್ನು.
ಇಲ್ಲ ಸರ್.
ಮದುವೆ ಇಲ್ಲ. ಹೋಗ್ಲಿ, ನಿನ್ನ ತಾಯಿ ತಂದೆ ಇದ್ದಾರಪ್ಪ ನಿಂಗೆ?
ಹಾ, ಇದಾರೆ ಇದಾರೆ ಸ್ವಾಮಿ.
ಮತ್ತೆ ನಿನ್ನ ತಾಯಿ, ಅಟ್ಲೀಸ್ಟ್ ನಿನ್ನ ತಾಯಿನ ನನ್ನ ಕಾರ್ಯಕ್ರಮ ನೋಡ್ತಿರ್ತಾರೆ. ನಿನ್ನ ತಾಯಿ ಇಲ್ದಿರು ನಿನ್ನ ಅಕ್ಕಪಕ್ಕ ಮನೆಗಳವರು ಬೆಳಿಗ್ಗೆ ಎಂಟು ಗಂಟೆಯಿಂದ ಒಂಬತ್ತುವರೆಗೂ ನಿನ್ನ ರೋಡಲ್ಲಿ ನಡೆದ್ರೆ ನನ್ನ ವಾಯ್ಸ್ ಕೇಳಿಸುತ್ತೆ.
ಹಾಂ ಸರ್.
ಯಾರ್ಯಾರ ಮನೆಗಳಲ್ಲಿ ಹೇಗೆ ನನ್ನ ನೋಡ್ತಾರೆ ಅನ್ನೋದಾದ್ರೂ ನಿನಗೆ ಆ ಜ್ಞಾನ ಬರ್ಲಿಲ್ವಾ? ಏಕಾಏಕಿ ನನ್ನ ಬೀದಿಗೆ ಇಟ್ಬಿಟ್ಟಲ್ಲ. ಹ್ಮ್ ಅದು ನಿನ್ನ ಮಾತಾಡೋ ರೀತಿ ನಿಂದಾದ್ರೂ ಬೇಕು, ಆ ಹೆಣ್ಣು ಮಗಳು ಮಾತಾಡೋ ರೀತಿ. ನಾನು ಅವನ್ನ ನನ್ನ ನಾನು ಎಷ್ಟೋ ನೋವು ಕೊಟ್ಟಿದ್ದಕ್ಕೆ ತಾನೇ ಅವನ್ನ ನಾನು ತೊಗೊಂಡೋಗಿ ನನ್ನ ಕೋರ್ಟಿಗೆ ಇಳಿಸ್ಬೇಕಾಯ್ತು. ಕೊನೆಗೆ ನಾನೇ ಕೋರ್ಟಲ್ಲಿ ಬಿಡಿಸ್ಕೊಂಬಂದು ಯಾಕೆ ಬಿಡಿಸ್ದೆ ಹೇಳು?
ಹಾಂ ಸರ್.
ಅವ್ನು ಬಂದು ಕೇಳ್ಕೊಂಡಿದ್ದಕ್ಕೆ, ನನ್ನ ಹೆಂಡತಿ ಮಕ್ಕಳು ಬೀದಿಗೆ ಬೀಳ್ತಿದಾರೆ, ನನಗೆ ಕಷ್ಟ ಆಗ್ತಿದೆ, ಕೋರ್ಟ್ ಕಲಿಯಕ್ಕೆ ಆಗ್ತಿಲ್ಲ ಅಂದಿದ್ದಕ್ಕೆ ನಾನು ಕೋರ್ಟಲ್ಲಿ ನಿಂತ್ಕೊಳ್ಳಿ ಸ್ವಾಮಿ, ಇಡೀ ರಾಜ್ಯದಲ್ಲಿ ನನ್ನ ದೇವರು ಅಂತಾರೆ ಅಂಥದ್ದು ಇವನೊಬ್ಬನ ಮನಸ್ಸಲ್ಲಿ ಯಾಕೆ, ಇವನೊಬ್ಬನ ಫ್ಯಾಮಿಲಿಯಲ್ಲಿ ಯಾಕೆ ನೋವು ಬರಬೇಕು, ಅವ್ನು ನೋವಬಾರ್ದು ಅಂತ ಹೇಳ್ಬಿಟ್ಟು ಅವ್ನ ಫ್ಯಾಮಿಲಿಯಲ್ಲಿ ನಾನು ಅಂತ ಹೇಳಿದ್ದೀನಿ, ಆಯ್ತು ಬಿಟ್ಬಿಡಿ ಸಾಕು, ಇನ್ನು ಅವ್ನು ನಡ್ಸೋದು ಬೇಡ ಕೋರ್ಟ್ಗೆ ಅಂತ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹಾಗೆ ಬಂದು ವಾಪಸ್ ತೊಗೊಂಡಿರೋದು.
ಹಾಂ ಸರ್.
ದಮ್ಮಿಲ್ದಿರಲ್ಲ, ನಡ್ಸಕ್ ಆಗ್ದಿರಲ್ಲ.
ಹ್ಞೂ. ಹಾಂ ಸರ್. ಹಾಂ ಸರ್.
ಹ್ಮ್ ಆದರೂ ನೀನು ತುಂಬ ನೋವು ಕೊಟ್ಟಪ್ಪ ನೀನು.
ಮೂರ್ತಿ, ಆ ಬಾಧೆ ಅವ್ರು ಹೇಳ್ಕೊಂಡ್ರು, ಅವ್ರ ಬಾಧೆ ಗೊತ್ತಾಯ್ತಾ?
ಹಾಂ ಹಾಂ ನಾಯ್ಕ್ರೆ.
ಅವ್ರು ಏನಕ್ಕೆ ಮಾತಾಡಿದ್ರು ಅಂದ್ರೆ ಅವ್ರಿಗೆ ಅಷ್ಟು ನೋವು ತಿಂದವ್ರೆ, ಬೇಜಾರ್ ಮಾಡ್ಕೊಂಬೇಡ ಆಯ್ತಾ?
ಹಾಂ ಸ್ವಾಮಿ, ಈಗ ಏನ್ ಮಾಡೋಣ ಸ್ವಾಮಿ?
ಹಾ ಅಷ್ಟೇ.
ನೋಡಪ್ಪ, ನೀನು ಏನು ಮಾಡ್ತೀಯೋ ನೋಡು. ನಿನಗೆ ಹೀಗೆ ನಾನು ಮುಂದುವರಿಸಿ ನನಗೆ ನಯ್ಯೋ ಅನಿಸ್ಬೇಕು, ನಂಗೆ ನೋವು ಕೊಡಬೇಕು ಅನ್ನೋದೇ
ಹಾಂ ಸರ್.
ಅನ್ಸಲ್ಲ ಬಿಡಿ ಸ್ವಾಮಿ,
ಆದರೆ ಅಲ್ಲ, ಅನ್ಸಿದ್ರು ನಿನಗೆ
ಇಲ್ಲ.
ಅನ್ಸಲ್ಲ ಬಿಡಿ ಸ್ವಾಮಿ.
ಸಂತೋಷ ಆಗುತ್ತೆ, ನಿನಗೆ ಅದರಿಂದ ಇನ್ನೇನೋ ಅನುಕೂಲ ಆಗುತ್ತೆ, ಅಥವಾ ಇದ್ರ ನಿಂತ್ಕೊಂಡು ಇನ್ನಾರೋ ನಿಂಗೆ ಬ್ಯಾಕ್ ಸಪೋರ್ಟ್ ನಿಂತ್ಕೊಂಡು ಮಾಡ್ಕೊಡ್ತಾರೆ ಅಂದರೆ ನೀನು ಧೈರ್ಯವಾಗಿ ಮಾಡು, ನಿನಗೆ ದೇವ್ರ ಬುದ್ಧಿ ಕೊಟ್ಟಂಗೆ ಮಾಡು.
ಹಾಂ.
ನಾನಂತೂ ನೋಡು, ನೀನು ಮಾಡ್ತೀಯ ಅಂತ ನಾನು ಸಾಯಲ್ಲ.
ಹಾಂ ಸರ್.
ನಾನು ಬದುಕಿರೋ ವರ್ಷ ನನ್ನ ಹಣೆಯಲ್ಲಿ ದೇವ್ರು ಏನು ಬರ್ದಿದ್ದಾನೋ ಅದನ್ನ ಯಾರೂ ತಪ್ಸಕ್ಕಾಗಲ್ಲ.
ಹಾಂ ಸರ್.
ಹಾಗೆ ನಿನಗೆ ದೇವ್ರು ಇದನ್ನೇ ಬುದ್ಧಿ ಕೊಟ್ಟು ಇದರಲ್ಲೇ ಮಾಡಿ ಇನ್ನೊಬ್ಬ ಬ್ರಾಹ್ಮಣನ ಅಯ್ಯೋ ಅನಿಸ್ಬೇಕು, ಇದರಲ್ಲೇ ನೀನು ಡಿಪಾಸಿಟ್ ತಗೋಬೇಕು ಅಂದರೆ ಮಾಡು, ದೇವ್ರು ನಿಂಗೆ ಚೆನ್ನಾಗಿಟ್ಟಿರಲಿ.
ಹಾಂ ಸರ್.
ನಾನು ಈಗಲೂ ದೇವ್ರ ಮುಂದೆ ಅದನ್ನೇ ಹೇಳ್ತೇನೆ, ನೀನು ಚೆನ್ನಾಗಿರಪ್ಪ, ನೀನು ನಿನ್ನ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಎಲ್ಲರೂ ಚೆನ್ನಾಗಿರ್ರಿ, ಒಳ್ಳೇದಾಗಲಿ.
ಡೈಲಿ ಫೈವ್
ಈಗ ಅದು ವಿಚಾರ ಏನಂದ್ರೆ ಸ್ವಾಮಿ, ಹಿಂಗೆ ನಮ್ಗೆ ಯ- ತುಂಬಾ ಈಗ ಮಾಧ್ಯಮ ಅಂದ್ಮೇಲೆ ನಮ್ಗೆ ತುಂಬಾ ಜನ ಕೊಟ್ಟು ಕೊಟ್ಟು ಇದು ಹಿಂಗ್ ಹಿಂಗಿದೆ ಅಂತ ಎಲ್ಲ ಕೊಡ್ತಾ ಇರ್ತಾರ.
ಹ್ಞೂ
ಯಾವ್ದ್ ಮಾಡ್ಬೇಕು ಯಾವ್ದ್ ಬಿಡ್ಬೇಕು ಅಂತ ಗೊತ್ತಾಗ್ದೆ ನಮ್ಗೆ.
ನಾನು ಒಂದು ಮಾತು ಹೇಳಲ್ಲ, ನೀನು ಮಾಡು.
ಹೇಳಿ ಸ್ವಾಮಿ.
ಯಾರನ್ನು ಮಾಡ್ಬೇಕಪ್ಪ ನೀನು ಯೋಚನೆ ಮಾಡು.
ಹೌದೌದು.
ನಾನೇನಾರು ರಿಯಲ್ ಎಸ್ಟೇಟ್ ಮಾಡ್ತಿದ್ದೇನಾ, ಬಂಡೆ ವ್ಯವಹಾರ ಮಾಡ್ತಿದ್ದೇನಾ, ಅಥವಾ ಒಂದು ಮಾಡಬಾರ್ದು ಕೆಲಸ ಮಾಡ್ತಿದ್ದೇನಾ?
ಹಾ. ಹಾ.
ನೀನು ಕಂಡಂಗೆ ನೀನು ಮೂರ್ಖ ಅಲ್ಲ, ನೀನು ವಿದ್ಯಾವಂತ.
ಹಾ. ಹಾ ಸರ್.
ನೀನೇ ಖುದ್ದಾಗಿ ಬಂದು ನನ್ನ ಆಶ್ರಮದಲ್ಲಿ ಭೇಟಿ ಮಾಡಿದ್ಯಾ, ನನ್ನ ಆಶ್ರಮ ಎಲ್ಲ ಶೂಟಿಂಗ್ ಮಾಡಿದ್ಯಾ.
ಹಾ ಸರ್. ಹಾ.
ಅವಾಗ ಇಲ್ಲಿ ಏನು ನಡೀತಿದೆ, ಹೇಗಿದೆ, ಇಲ್ಲಿ ದೇವಸ್ಥಾನ ಏನಿದೆ, ಈ ದೇವಸ್ಥಾನ ಇಲ್ಲಿ ಬರ್ಬೇಕಾದ್ರೆ ಏನು ಶ್ರಮಪಟ್ಟು ಮಾಡಿದ್ದಾರೆ, ಇದು ಯಾವುದು ನಿಂಗೆ ಅರಿವಾಗ್ಲಿಲ್ವೇನಪ್ಪ?
ಹಾ. ಹಾ.
ನೀನೊಬ್ಬ ವಿದ್ಯಾವಂತ ತಾನೆ.
ಹಾ ಸರ್.
ಆಮೇಲೆ ನಿನ್ನೆ ಇವತ್ತು ಟಿವಿ ನೋಡ್ದ, ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡೋದು ಏನು ಅಂತ ನೋಡಿದ್ಯಾ?
ಹಾ ಸರ್. ಹಾ.
ಒಬ್ಬ ದಲಿತರನ್ನು ಸಹಿತ ನನ್ನ ಮನೆಯೊಳಗೆ ಕೂಡಿಸಿ ಮಾತಾಡ್ತೀನಿ ನಾನು.
ಹಾ ಸರ್.
ಯಾಕೆ ಹೇಳು? ನಾನು ನನ್ನ ಹತ್ರ ಜಾತಿ ಭೇದ ಇಲ್ಲ, ನನಗೆ ಬೇಕಾದ ಎಲ್ಲರೂ ಒಂದೇ.
ಹಾ. ಹಾ.
ಒಬ್ಬ ದಲಿತರ ಮನೆ ಹೆಣ್ಮಗಳು ತೊಂದರೆ ಆಗುತ್ತೆ ಅಂದ್ರೆ ಮೊದಲು ನಿಂತ್ಕೊಳ್ಳೋನು ನಾನು.
ಹಾ.
ಯಾಕೆ ಅಂದ್ರೆ ಒಂದು ಹೆಣ್ಣಿಗೆ ಸ್ಥಾನಮಾನ ಆಗಿದೆ ಅಂತ.
ಹಾ ಸರ್.
ಆದ್ರೆ ಆ ಹೆಣ್ಮಗಳು ಬಾಯಿ ಹೋದಂಗೆ ಮಾತಾಡ್ತಾಳಲ್ಲ, ಅವಳು ದೇವ್ರು ಒಳ್ಳೇದ್ ಮಾಡ್ತಾನ?
ಹಾ ಸರ್.
ಅದೆಲ್ಲವೂ ದೇವ್ರ ಮುಂದೆ ಒಪ್ಸಿದ್ದೇನೆ. ಅವಳು ಚೆನ್ನಾಗಿರ್ಲಿ.
ಹಾ ಸರ್.
ಆದ್ರೆ ನೋವು ಮೂರ್ತಿ, ನೀನ್ ಮಾಡಿದ್ದು ತುಂಬಾ ದೊಡ್ಡ ಅಪರಾಧ ಮಾಡಿದೆ. ಆದ್ರೆ ನಿನಗದ್ ಸರಿ ಅನ್ಸಿರ್ಬೋದು, ನನ್ನ ಮನ್ಸಿಗೆ ಅದ್ ನೋವಿದೆಪ್ಪ.
ಹಾ ಸರ್. ಇಲ್ಲ, ನಿಮ್ ಮನ್ಸಿಗೆ ನೋವಾಗಿದ್ರೆ ಅದಕ್ಕೊಂದು ಅದಕ್ಕೂ ಅದಕ್ಕೊಂದು ಔಷಧಿ ಇರುತ್ತೆ ಸ್ವಾಮಿ.
ನೋಡು, ನಿನಗೇನ್ ಅನ್ಸುತ್ತೋ.
ಸಮಸ್ಯೆ ಏನಂದ್ರೆ ತುಂಬಾ ಈಗ ಬನಶಂಕರಿಯಿಂದ, ಒಡವೆಗಳಿಂದ, ಮತ್ತೆ ಲೋಕಾಯುಕ್ತದಿಂದ, ಆಮೇಲೆ ಈ ಸಿಡಿಗಳಿಂದ, ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಿಂದ, ಮತ್ತೆ ಈ ಜಮೀನ್ ವಿಚಾರ.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಗೇನಾಗುತ್ತೆ ಸ್ವಾಮಿ, ಯಾವ್ದಾದ್ರು ಒಂದು ವರದಿ ಸಿಕ್ಕಿದ್ರೆ ವರದಿ ಮಾಡ್ಬೇಕು ಅಂತ ಅಷ್ಟೇನೆ. ಆಮೇಲೆ ನಿಮ್ ಮೇಲೆ ನನ್ಗೆ ಯಾವುದೇ ರೀತಿಯಾದಂತ ದ್ವೇಷ ಇಲ್ಲ ಸ್ವಾಮಿ.
ಆಯ್ತು, ಒಂದ್ ಹೇಳ್ತೀನಿ ಕೇಳಪ್ಪ, ನಾನೊಂದ್ ಮಾತು ಹೇಳ್ತೇನೆ ಕೇಳು. ಲೋಕಾಯುಕ್ತ ಅಂದೆ, ಲೋಕಾಯುಕ್ತ ಬರ್ಲಿಕ್ಕೆ ಏನಪ್ಪ ಕಾರಣ?
ಹಾ ಸ್ವಾಮಿ. ಹಾ ಹಾ ಸ್ವಾಮಿ.
ಇದೇ ತರ ಒಬ್ಬ ಡ್ರೈವರು ನನ್ನ ಹಿಂದೆ ಬದ್ದ, ಅವನ್ನ ಅವನು ಆ ಬೀಳ್ದ ಎಷ್ಟನ್ನ ನೋವು ತಡಿಯಕ, ಮನುಷ್ಯನಿಗೆ ಏನ್ ನೋವು, ಈಗ ನೀನೇ ಆಗ್ಲಿ ನಿನ್ಗೆ ಯಾರೋ ನೋವು ಕೊಡ್ತಾರೆ, ಎಷ್ಟು ತಡೀತೀಯ ನೀನು?
ಹಾ ಸ್ವಾಮಿ.
ಆಗ ನಿನಗೆ ಕೊನೆ ಆಪ್ಷನ್ ಏನಿರುತ್ತೆ?
ಹೌದೌದು ಸ್ವಾಮಿ.
ಹಿಡ್ದಾಕ್ಬೇಕು ಅಂತ ಆಪ್ಷನ್ ಬರುತ್ತೆ ತಾನೆ.
ಹೌದು ಹೌದು ಬರುತ್ತೆ.
ಸಲೀಸಾಗಿ ತಟ್ಟೆಯಲ್ಲಿ ಹಾಲು ಹಾಕದೆ, ಬೆಕ್ಕು ಬಂದು ಹಾಲು ಕುಡಿಯಕ್ ಬಂತು, ಲಬಕ್ ಅಂತ ಹಿಡಿದು ಕೇಸ್ ಮಾಡಿದೆ.
ಹಾ ಹಾ ಸರ್.
ಈ ತಪ್ಪ ಇದು? ನನ್ನ ಜಾಗದಲ್ಲಿದ್ರೆ ನೀನು ಅದನ್ನೇ ಮಾಡ್ತೀಯ. ಇನ್ನು ಅದು ಬಿಟ್ಟು ಆನಂದ್ ಗುರುಜಿ ಕಳ್ಳ ಅಂತೆಲ್ಲನ ಕಂಡಿದ್ಯಾ?
ಹಾ ಸರ್.
ಆನಂದ್ ಗುರುಜಿ ವ್ಯಭಿಚಾರ ಮಾಡಿದ್ದಾರೆ ಅಂತ ಎಲ್ಲಾನ ಕಂಡಿದ್ಯಾ?
ಇಲ್ಲ
ಆನಂದ್ ಗುರುಜಿ ಸೆಕ್ಸಿಡಿ ಇದ್ದಿದ್ರೆ, ಬ್ಲೂ ಫಿಲಿಂ ಇದ್ದಿದ್ರೆ ಬೆಳಗ್ಗೆ ಲೈವಲ್ಲಿ ಕುತ್ಕೊಂಡು ಮಾತಾಡಕ್ ಆಗ್ತಿತ್ತಾ?
ಇಲ್ಲ ಸರ್. ಹಾ ಹಾ ಸರ್.
ಹೋಗ್ಲಿ, ನಿಂದೊಂದು ಬ್ಲೂ ಫಿಲಿಂ ಇದ್ದಿದ್ರೆ ನೀನ್ ನಾಳೆ ಬೆಳಗ್ಗೆ ಈ ತರ ಸಂಸ್ಥೆಯಲ್ಲಿ ನಡೆಯೋಕ್ಕಾಗತ್ತಾ?
ಹಾ ಸರ್.
ನೀನ್ ಹೊರಗಡೆ ಸಮಾಜ ತಲೆ ಎತ್ಕೊಂಡು ಓಡಿಸ್ತೀನಪ್ಪ?
ಇಲ್ಲ ಸರ್.
ಇದನ್ನ ಅರ್ಥ ಮಾಡ್ಕೋಬೇಕಮ್ಮ. ಆನಂದ್ ಗುರುಜಿ ಯಾವತ್ತೂ ಕನ್ನಡಿ, ಇವತ್ತು ಕನ್ನಡಿನೇ.
ಹಾ
ಆದ್ರೆ ಆನಂದ್ ಗುರುಜಿ ಸಾಕಷ್ಟು ಹುಳಿಪೇಟು ತಿಂದು ನೋವು ತಿಂದಿರೋದ್ರಿಂದ ನೋವು ತಡಿಯಕ್ ಆಗಲ್ಲ ಅಂದಾಗ ತಿರುಗಿ ಬಿದ್ದಿರ್ತೀವಿ.
ಹಾ
ಆಗ ತಿರುಗಿ ಬೀಳಲೇಬೇಕು.
ಹಾ
ಎಷ್ಟು ಅಂತ ತಡೀತ್ಯಪ್ಪ?
ಹೌದು.
ಒಬ್ಬ ಮನುಷ್ಯಂಗೆ ನೋವಾದ್ರೆ ಎಷ್ಟು ಅಂತ ತಡಿಬೋದು? ಆ ನೋವು ತಡಿಲಿಕ್ಕೆ ಆಗದಿದ್ದಾಗ ಬಾಧೆ.
ಹಾ ಸರ್.
ಜೊತೆಗೆ ಆನಂದ್ ಗುರುಜಿ ಸನ್ಯಾಸಿ ಅಲ್ಲಮ್ಮ, ಆನಂದ್ ಗುರುಜಿ ಹೆಂಡತಿ ಮಕ್ಕಳಿದ್ದಾರೆ.
ಹಾ ಹಾ ಸರ್.
ನಾನು ನೋವು ಪಡೋದು ನೋಡಿ ನನ್ನ ಹೆಂಡತಿ ಮಕ್ಳು ಅಳ್ತಾರೆ.
ಹಾ
ನನ್ನ ಹೆಂಡತಿ ಮಕ್ಳು ಅಳಕ್ ಶುರು ಮಾಡಿದಾಗ ಆ ಬಾಧೆ ತಡ್ಕೊಳಕ್ಕಾಗಿಲ್ಲ ಅಂದ್ರೆ ನಾನೇನ್ ಮಾಡ್ತೇನೆ?
ಹಾ ಸರ್.
ನಾನು ತಿರುಗಿ ಬೀಳ್ತಾ ಇರ್ತೇನೆ.
ಹಾ
ಏನೋ ಸನ್ಯಾಸಿ ಆದ್ರೆ ನನ್ಗೇನು ತೊಂದರೆ ಇಲ್ಲ ಅಂತ ಲಂಗೋಟಿ ಕಿತ್ತು ಬಿಸಾಕ್ ಹೋಗ್ಬೋದು ನಾನು. ಹಂಗಲ್ವಲ್ಲ, ನನಗೂ ಸಂಸಾರ ಇದೆಯಲ್ಲಪ್ಪ.
ಹ್ಮ್ ಹೌದೌದು.
ಆಮೇಲೆ ಈ ಜಾಗಕ್ಕೆ ಬರ್ಬೇಕಾದ್ರೆ ಈ ಜಾಗದ ಪೂರ್ವಾಪರ ಎಲ್ಲ ನೋಡ್ಕೊಂಡೇ ನಾನು ಬಂದಿರೋದು.
ಹಾ
ನಾನೇನು ಕಳ್ತನ ಮಾಡಿ ಬಂದಿಲ್ಲ, ಅಥವಾ ಯಾವ್ದೋ ಗೌರ್ಮೆಂಟ್ ಜಾಗದಲ್ಲಿ ಬಂದು ಕೂತಿಲ್ಲ, ಅಥವಾ ಯಾರ ತಲೆ ಮೇಲೆ ಬಟ್ಟೆ ಹಾಕಿಲ್ಲಮ್ಮ.
ಹಾ ಸರ್.
ನಂದು ಸುಮಾರು ಆಸ್ತಿಗಳು ಮನೆಗಳೆಲ್ಲ ಮಾರ್ಕೊಂಡು ಇಲ್ಲೊಂದು ಸಂಸ್ಥೆ ಮಾಡ್ಬೇಕು, ಆಶ್ರಮ ಮಾಡ್ಬೇಕು, ಹತ್ತು ಜನಕ್ಕೆ ಅನುಕೂಲ ಆಗ್ಬೇಕು.
ಹಾ ಸರ್. ಹಾ
ನಾನು ಇಲ್ಲಿ ಪ್ರಾರಂಭ ಬಂದಾಗ ಒಂದು ಶನೇಶ್ವರ ಮಹಾಯಾಗ ಮಾಡಿದೆ. ಏನ್ ನನ್ನ ಮನೆ ಉದ್ಧಾರಕ್ಕೆ ಮಾಡಿದ್ನ? ಮೊನ್ನೆ ಒಂದು ಶನೇಶ್ವರ ಮಹಾಯಾಗ ಮಾಡಿದೆ, ಎಷ್ಟ್ ಜನ ಬಂದ್ರು? ಸುಮಾರು ರಾಜ್ಯದಿಂದ ಒಂದು ಇಪ್ಪತ್ತೈದು ಸಾವಿರ ಜನ ಬಂದ್ರು. ಆ ಇಪ್ಪತ್ತೈದು ಸಾವಿರದಲ್ಲಿ ನಾನು ದುಡ್ಡು ಮಾಡಿದ್ದೀನಿ ಅಂತ ತಿಳ್ಕೊಂಡ
ಹಾ ಆಯ್ತಾ ಇದು ಸರ್.
ನೀನು ನನ್ನನ್ನು ಬಹಳ ಅರ್ಥ ಮಾಡ್ಕೋಬೇಕಾಗಿತ್ತು. ಬೇರೆಯವ್ರ ತರ ನನ್ನ ಟ್ರೀಟ್ ಮಾಡ್ಬಿಟ್ಟೆ, ಗೊತ್ತಾಯ್ತಾ?
ಹಾ
ನೀನು ಅದೇ ಬುದ್ಧಿವಂತನಾಗಿದ್ರೆ ನನ್ನ ಜೊತೆ ಕೂತ್ಕೊಂಡು, ಸ್ವಾಮೀಜಿ ನಂಗೆ ಹಿಂಗ್ ಬರ್ತಿದೆ, ಈ ತರ ಹೇಳ್ತಿದ್ದಾರೆ, ಈಗ ಈ ಸತ್ಯಾಸತ್ಯತೆಗಳೇನು, ಅಥವಾ ನಾವು ನಿಮ್ ಜೊತೆಲಿ ಇದ್ದೀವಿ, ಇದಕ್ಕೆ ಏನ್ ಮಾಡ್ಬೇಕು?
ಹಾ ಸರ್. ಹಾ ಸರ್.
ಆಗ ನಿಜಕ್ಕೂ ನಾನು ಮೆಚ್ತಾ ಇದ್ದೆ ನಿನ್ನ.
ಸರಿ ಮೂರ್ತಿ.
ಸರಿ ಸ್ವಾಮಿ, ಈಗ ಮನ್ಸಲ್ಲಿ ಏನು ಇಟ್ಕೊಂಬೇಡಿ. ಈಗ ಏನ್ ಮಾಡೋಣ ಹೇಳಿ ಸ್ವಾಮಿ.
ನಾನು ಏನು ಹೇಳಲ್ಲಪ್ಪ,
ಈಗ ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಈಗ ನಾವು ನೀವು, ಯಾಕಂದ್ರೆ ಇವರು ನಮ್ ನಾಯಕರು ವರ್ಷಗಳಿಂದ ನಮ್ಮನ್ನ ನಮ್ಮ ಅವ್ರ ಜೊತೆಗಿದ್ದು ಬೆಳೆಸ್ಕೊಂಡ್ ಬಂದ.
ಬೇಡ. ನೀನ್ ಇದನ್ನೇ ಇದನ್ನೇ ಕುಮ್ಮಿನ್ ಕೇಳು. ಅವ್ರು ನನ್ನ ಬಗ್ಗೆ ಹೆಂಗಿದೆ ಒಂದು ಮಾತು, ನಮ್ಮ ಮತ್ತು ಅವರ ಮಧ್ಯದಲ್ಲಿ ವಿಶ್ವಾಸ ಇದೆಯಲ್ಲ, ಅಣ್ಣ ತಮ್ಮಂದ್ರಿಗೆ ಇನ್ನೂ ಜೋರಾಗಿದ್ದೀವಿ.
ಹಾ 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 ಹಾ
ನಾನು ಹೇಳಿದ್ನಲ್ಲ, ನಾನು ಬ್ರಾಹ್ಮಣ ನಾಲ್ಕು ಗೋಡೆ ಮಧ್ಯದಲ್ಲಿ, ಅದನ್ನ ಹೊರಗಡೆ ದಾಟಿದ್ರೆ ನನ್ನ ಆಹಾರ ಪದ್ಧತಿಗಳು ನನ್ನ ಬ್ರಾಹ್ಮಣ ಬಿಟ್ರೆ ಹೊರಗಡೆ ಪ್ರತಿಯೊಂದು ಜಾತಿ ಮನೆಗೂ ನಾನು ಹೋಗಿ ಬರ್ತೀನಿ, ಪ್ರತಿಯೊಬ್ಬರನ್ನು ಸ್ವೀಕರಿಸ್ತೀನಿ, ಪ್ರತಿಯೊಬ್ಬರನ್ನು ನಾನು ಹೃದಯದಲ್ಲಿಟ್ಟು ನೋಡ್ಕೊಳ್ತೀನಿ.
ಹಾ ಸರ್. ಹ್ಮ್ ಹಾ
ಅಷ್ಟಿಲ್ಲ ಅಂದಿದ್ರೆ ಮೂರ್ತಿ ಆಗ್ಲಿ ಅಥವಾ ಎಷ್ಟೋ ದಲಿತರ ಕುಟುಂಬಕ್ಕಾಗ್ಲಿ ಉತ್ತರ ಕರ್ನಾಟಕದಲ್ಲಿ ಪ್ರತಿ ಮನೆಯಲ್ಲೂ ನಾನು ಫೋಟೋ ಇಟ್ಟು ಪೂಜಿಸ್ತಾರೆ ಗೊತ್ತಾ ನಿನಗೆ?
ಹಾ ಸರ್.
ಅಷ್ಟು ಬಾಂಧವ್ಯ ಇದೆ ಅಂಥದ್ದು. ನೀನು ಇನ್ನೂ ಇದನ್ನ ಬೆಳೆಸಿ, ನಾನು ನಿಮ್ ಜೊತೆಲಿದ್ದೀನಿ ಅಂತ ನೀನು ಕೈ ಹಾಕಿದ್ರೆ ನೀನು ಇನ್ನೂ ನೀನು ಎಲ್ಲೋ ಹೊರ್ಟೋಗ್ತಾ ಇದ್ದೆ ನೀನು.
ಹಾ ಹಾ ಸರ್. ಈಗ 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 ನೀವೇ ಇದಕ್ಕೇನೋ ಒಂದು ನೀವೇ ಇದಕ್ಕೇನಾದ್ರೂ ಒಂದು ಪರಿಹಾರ ಹೇಳ್ಬಿಡಿ ಸ್ವಾಮಿ.
ನಾನು ಏನ್ ಪರಿಹಾರ ಹೇಳಪ್ಪ, ನೀನು ವಿದ್ಯಾವಂತ,
ಯಾವ್ದೋ ಯಾರೋ ಏನೇನೋ ಯಾರೋ ದೊಡ್ಡ ದೊಡ್ಡ ಸ್ವಾಮಿ.
ನೀನು ವಿದ್ಯಾವಂತ ಇದೆಯಾ, ನಿನಗೆ ನಾನು ಏನ್ ಪರಿಹಾರ ಹೇಳಿ?
ಹಾ ಹಾ ಸರ್.
ನಿನಗೆ ಪರಿಹಾರ ಹೇಳುವಂಥದ್ದಲ್ಲ, ನೀನೇ ಯೋಚನೆ ಮಾಡಿ. ನಾನು ಹಿಂಗೆ ತೀರ್ಮಾನಗಳು ಹಿಂಗೆ ತಗೊಂಡಿದ್ದೀನಿ ಸ್ವಾಮೀಜಿ, ಹಿಂಗಾಗಿದೆ, ನೀನು ಮುಂದೆ ಏನು ಮಾಡಬೇಕು, ನಾನು ಹಿಂಗೆ ನಾನು ಸರಿಪಡಿಸ್ತೀನಿ, ಅಥವಾ ನನ್ನ ಜೀವನ ನಾ ನಾನು ನೀನು ನನಗಾಗಿ ಏನು ಮಾಡೋ ಅಂತ ನಾನು ಹೇಳಲ್ಲ.
ಹಾ ಹಾ
ಒಂದು ಧರ್ಮದ ಬಗ್ಗೆ ಒಂದು ಚಿಂತನೆ ಮಾಡು.
ಹಾ ಸರ್.
ನಾಳೆ ನೀನು ನೋಡು, ಇವತ್ತು ನಿನ್ನ ದೇಹದಲ್ಲಿ ಶಕ್ತಿ ಇದೆ, ನೀನು ಎದುರುಗಡೆ ಏನು ಹತ್ತು ಜನ ಬಂದು ಹೊಡೆದಾಡ್ಬೋದು, ಕಿತ್ತಾಡ್ಬೋದು, ಗಲಾಟೆ ಮಾಡ್ಬೋದು.
ಹಾ ಸರ್.
ನಿನ್ನ ತಲೆಯಲ್ಲಿ ಬುದ್ಧಿ ಇದೆ, ನೀನು ಇನ್ನೂ ಇಂಥ ನೂರು ಕೇಸುಗಳನ್ನ ಇನ್ನೂ ಹ್ಯಾಂಡಲ್ ಮಾಡ್ಬೋದು.
ಹಾ ಸರ್. ಹಾ ಸರ್.
ಆದರೆ ಕೊನೆಗೆ ಒಂದು ದಿವಸ ವೀಕ್ ಆಗಿ ದೇಹ ಮೂಲೆಗೆ ಬಿದ್ದಾಗ ನಮಗೂ ಧರ್ಮ ಕರ್ಮ ಅಂತ ನಮ್ಮ ಬಾಡಿಗೆ ಬರುತ್ತೋ ಇಲ್ವೋ, ಅದನ್ನು ಯೋಚನೆ ಮಾಡ್ಬೇಕಲ್ಲಪ್ಪ ನಾವು.
ಹಾ ಸರ್. ಖಂಡಿತ. ಹಾ ಸರ್.
ಯಾವತ್ತೂ ದೇಹದಲ್ಲಿ ಬಿಸಿ ರಕ್ತನೇ ಇರಲ್ಲ, ನಾವು ತಪ್ಪು ಮಾಡ್ತೀವಿ.
ಈಗ ಈಗ ಸ್ವಾಮಿ, ಈಗ ಈ ವಿಚಾರದ ಈ ಈ ಈ ವಿಚಾರದಲ್ಲಿ ಯಾವ್ದೋ ಒಂದು ತುಂಬಾ ತುಂಬಾ ಹಿಂದ್ಗಡೆ ಇದ್ದು ತುಂಬಾ ಕೊಟ್ಟವ್ರೆ, ಎಲ್ಲ ತುಂಬಾ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್ಸ್.
ನಾನು ಒಂದು ಮಾತು ಹೇಳ, ಒಂದು ಮಾತು ಹೇಳ ಅಂತ ಅವ್ರನ್ನ ನೀನು ಒಂತ ಅವ್ರನ್ನ ಹಿಡಿದು ನೀನ್ ನೋಡಿ ಸ್ವಾಮೀಜಿ ನಿಮ್ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾರೆ, ಇದ್ರಲ್ಲಿ ನ್ಯಾಯ ನ್ಯಾಯಗಳೇನು, ಸತ್ಯಾಸತ್ಯತೆಗಳೇನು ಸ್ವಾಮೀಜಿ, ನನ್ನಿಂದ ಆದ್ರೆ ಒಂದು ಸಹಾಯ ಮಾಡ್ತೀನಿ, ಅಥವಾ ಇದಕ್ಕೆ ಸರಿಪಡಿಸಕ್ಕೆ ಏನ್ ಮಾಡೋದು ಮಾಡೋಣ, ಅಥವಾ ಇಂತಿಂಥವ್ರು ಹಿಂಗೆ ಹೇಳ್ತಿದ್ದಾರೆ, ನೀನ್ ಒಂದು ಮಾತು ಹೇಳ್ಬಿಟ್ರೆ ನೀನ್ ಇವತ್ತು ಎಲ್ಲೋ ಹೋಗ್ಬಿಡ್ತಿದ್ದಲ್ಲಮ್ಮ.
ಅಲ್ಲ ಸ್ವಾಮಿ, ಹೇಳಿ ಸ್ವಾಮಿ. ಹಾ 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 ಹ್ಮ್ ಹಾ ಹಾ ಹ್ಮ್
ನೀನ್ ಬರೀ ನೀನೊಂದು ಸ ಒಂದು ಯೂಟ್ಯೂಬ್ ಚಾನಲ್ ಇಟ್ಕೊಂಡು ಒಂದು ಯೂಟ್ಯೂಬ್ ಚಾನಲ್ ಇಟ್ಕೊಂಡು ನೀನ್ ಇನ್ನೂ ಬೆಂಗಳೂರಲ್ಲಿ ಇದೆಯಾ?
ಸರಿ ಸ್ವಾಮಿ, ಈಗ ನಿಮ್ಮ ಆಶೀರ್ವಾದ ಈಗ ನಿಮ್ಮ ಆಶೀರ್ವಾದ ಹಾ
ಇದೇ ನನ್ನ ಜೊತೆಲಿದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ನಾನು ತಗೊಂಡು ಹೋಗ್ತಾ ಇದ್ದೆ ನಿನ್ನ.
ಹಾ ಸರ್. ಹಾ ಸರ್.
ಇಂಟರ್ನ್ಯಾಷನಲ್ ಲೆವೆಲ್ ನೀನು ಬೆಳೆಸೋದು ನನ್ನ ಕೈಲಿರ್ಲಿಲ್ವಾ?
ಹಾ ಸರ್.
ಅಯ್ಯೋ, ನೀನು ತಪ್ಪು ಮಾಡ್ಕೊಂಡಿದ್ಯಾ.
ಅಲ್ಲ, ಈಗ ಈಗ ಗಂಟ ಅದೇನ್ ನಡೆದಿದೆ, ಈಗ ಏನ್ ಮಾಡ್ಬೇಕು ನೀವೇ ಡಿಸೈಡ್ ಮಾಡಿ ಹೇಳ್ಬಿಡಿ ಸ್ವಾಮಿ. ಈಗ ಆಗಿದೆ, ಈಗ ಎಲ್ಲೆಲ್ಲೋ ತುಂಬಾ ಜನ ಹಿಂದ್ಗಡೆ ಇದ್ದು ಬ್ಯಾಕಪ್ ಅಲ್ಲಿ ಇದ್ಕೊಂಡು ಏನೇನೋ ಕೊಟ್ಟು ಮ್- ಮಾಡ್ತಾ ಇದ್ದೀರಿ. ಬಟ್ ಅದೇನು ಅಂತಂದ್ರೆ ಅದು ಕಾನೂನುಬದ್ಧವಾಗಿ ಏನ್ ಮಾಡ್ಬೇಕೋ ಮಾಡ್ದೆ.
ಹ್ಮ್
ಬಟ್ ಯಾಕೋ ನಮ್ಮ ಕುಮ್ಮಿಯಣ್ಣ ಹೇಳಿದ್ಮೇಲೆ ನಿಮ್ ಮಾತುಗಳಲ್ಲಿ ನನ್ಗೂ ಯಾಕೋ ಬೇಜಾರಾಯ್ತು ಸ್ವಾಮಿ, ಅವ್ರು ಹೇಳಿದ್ಮೇಲೂನು.
ಹ್ಮ್
ಬಟ್ ಏನ್ ಮಾಡ್ಬೇಕು ನೀವೇ ಹೇಳ್ಬಿಡಿ ಸ್ವಾಮಿ.
ಮಗು, ಕಾನೂನು ವಿಚಾರಕ್ಕೆ ಬಂದ್ರೆ ಒಂದ್ ಮಾತು ಹೇಳ್ತೇನೆ.
ಆಮೇಲೆ ಇದು ನಮ್ಮ ಮೂರ್ ಜನ ನಮ್ಮ ಮೂರ್ ಜನ ಇದು ನಮ್ಮ ಮೂರ್ ಜನ ಮಧ್ಯದಲ್ಲೇ ಇರ್ಬೇಕು ಸ್ವಾಮಿ.
ಹ್ಮ್ ನೋಡು, ಆನಂದ್ ಗುರುಜಿ ಮುಂದೆ ಕೂತು ಕಣ್ಣೀರ್ ಹಾಕೋರು ಸುಮಾರು ಜನ ಇದ್ದಾರೆ.
ಹಾ
ಸಂಸಾರಗಳು ಒಡೆದೋಗೋ ಸಂಸಾರನ ಒಂದು ಮಾಡೋರು ಆನಂದ್ ಗುರುಜಿ.
ಹಾ
ಇದನ್ನ ಚೆನ್ನಾಗಿ ತಿಳ್ಕೊಪ್ಪ.
ಹಾ ಸ್ವಾಮಿ.
ಇವತ್ತಿಗೂ ಒಂದು ಡೈವರ್ಸ್ಗೆ ಹೋಗಿ ಬಿಡಲ್ಲ ನಾನು.
ಹಾ ಸರ್.
ನಾನು ಲೈವಲ್ಲೇ ಕೂತ್ಕೊಂಡು ಅವ್ರು ಸಮಾಧಾನ ಮಾಡಿ ನಿನ್ನ ಅಲ್ಲೇ ಬದುಕಬೇಕು ಅಂತ ಬದುಕಿಸೋನ್ ನಾನು.
ಹಾ ಸರ್. ಹಾ ಸರ್.
ಹಾಗಾಗಿ ನನ್ನ ಹತ್ರ ಮಾತಾಡ್ರೆ ಅದು ನನ್ನ ಹೃದಯದಲ್ಲೇ ಇರುತ್ತೆ, ಹೃದಯದ ಆಟಾಚೆಗೆ ಹೋಗಲ್ಲ.
ಹಾ ಸರ್. ಹಾ ಸರ್. ಹಾ ಸರ್.
ಆದ್ರೆ ಈಗ ಮುಂದೆ ಹಿಂಗಾಗಿರೋದನ್ನ ನೆಕ್ಸ್ಟ್ ಏನ್ ಮಾಡ್ಬೇಕು ನೀನು ಯೋಚನೆ ಮಾಡಿ ಹೇಳ್ಬಿಡು ಅಷ್ಟೇ.
ಇಲ್ಲ ಸ್ವಾಮಿ, ನಿಮ್ ಮುಂದೆ ಹಾಕ್ಬಿಟ್ಟಿದ್ದೀರಿ. ನೀವು ಏನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತೀರೋ ಅದ್ ಮಾಡ್ಬಿಡಿ. ಇನ್ ಇನ್ ಇದ್ರ ಕಡೆಗೆ ನಾವು ಮತ್ತೊಬ್ಬರದ್ದು ವಿಚಾರಗಳನ್ನ ತಗೊಂಡ್ ಹೋಗೋದಕ್ಕಿಂತ ಇದನ್ನ ಬೆಳೆಸಿದ್ರು ನಮಗೂ ಏನಿಲ್ಲ, ಅದನ್ನ ಬೆಳೆಸ್ಕೊಂಡ್ ಹೋಗಿ ಒಬ್ಬ ಸ್ವಾಮೀಜಿನ ನಾವು ಬೇರೆ ಬೇರೆ ಜನಗಳ ಮಧ್ಯೆ ಅಗೌರವ ತರೋ ಪರಿಸ್ಥಿತಿನೂ ಆಗೋದ್ ಬೇಡ ಸ್ವಾಮಿ.
ನಾನು ಅದನ್ನೇ ನಿಂಗೆ ಹೇಳಿದ್ದಪ್ಪ, ಇವತ್ತು ಬೇರೆ ಸಮುದಾಯಗಳಲ್ಲಿ ಬೇರೆಯವರು ಏನೇನೋ ಮಾಡಿದ್ದಾರೆ,
ಹಾ
ಬಂದಪ್ಪ.
ಆದ್ರೆ ಒಬ್ಬ ಬ್ರಾಹ್ಮಣ ನಾನೇನಾದ್ರು ಗೌರ್ಮೆಂಟ್ ಲ್ಯಾಂಡ್ ಬಂದು ಕೂತ್ಕೊಂಡಿದ್ರೆ
ಹಾ
ಹಾ
ಎಲ್ಲಿದ್ದೀನಪ್ಪ ನಾನು? ಇದೇ ಬೇರೆ ಸ್ವಾಮೀಜಿಗಳು ಎಷ್ಟು ಜನ ಸರ್ಕಾರಿ ಭೂಮಿಗಳಲ್ಲಿಲ್ಲ?
ಹಾ ಸರ್. ಹಾ ಸರ್.
ಯಾಕೆ ನೀನು ನಿನಗೆ ನಿನ್ ಕಣ್ಣು ಮುಚ್ಚು, ನಿನಗೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿಲ್ಲಪ್ಪ? ಇದೇ ನಮ್ಮ ನವರತ್ನಾಗ್ರಹಾರಾಗ್ಲಿ, ನಮ್ಮ ಯಲಂಕದಿಂದ ಈ ಬೆಲ್ಟ್, ನೀನು ಈ ಬೆಲ್ಟ್ ತಾನೇ ನೋಡ್ತಾ
ಹಾ ಸರ್. ಹಾ
ಹಾ ನೋಡ್ತಾ
ಇದೀಯಾ, ಬೆಂಗಳೂರು ಉತ್ತರ, ಈ ಬೆಲ್ಟ್ ಅಲ್ಲಿ ಎಷ್ಟು ಸರ್ಕಾರಿ ಭೂಮಿಗಳು ಯಾರ್ಯಾರ ಹೆಸರಲ್ಲಿದೆಯಪ್ಪ?
ಹೌದೌದು. ಹಾ
ಇದ್ಯಾವುದು ನಿನಗೆ ಗೊತ್ತೇ ಇಲ್ವಾ?
ಹಾ ಸರ್.
ಆದ್ರೆ ಆನಂದ್ ಗುರುಜಿ ಮಾತ್ರ ನಿನ್ ಕಣ್ಣಿಗೆ ಬಿದ್ರ? ಆನಂದ್ ಗುರುಜಿ ಹತ್ರ ಏನಿದೆಪ್ಪ?
ಹಾ ಸ್ವಾಮಿ.
ಹ್ಮ್ ನೀನು ಸುಮ್ಮನೆ ಅವ್ರಿವ್ರ ಮಾತು ಕೇಳಿ ತಪ್ಪು ಮಾಡ್ಕೊಂಡು, ಅಥವಾ ನೀನೇ ಏನೋ ಆಗುತ್ತೆ ಬಿಡು ನೋಡಿ, ಏನೇನೋ ಬಂತೇನೋ ನೋಡೋಣ ಬಿಡು ಅಂದ್ರೆ, ಆನಂದ್ ಗುರುಜಿ ಹಣೆಯಲ್ಲಿರೋ ವಿಭೂತಿ ಗಡ್ಡ ಬೋರ್ಸ ಬ್ಲೇಡ್ ಕಾಸಿಲ್ದಿರೋರು ನಾವು.
ಹಾ ಸರ್. ಹಾ ಹಾ ಸರ್.
ನನ್ನಿಂದ ಆದ್ರೆ ಧರ್ಮದ ಕೆಲಸ, ಹತ್ತು ಜನಕ್ಕೆ ಊಟ ಹಾಕೋ ಕೆಲಸ ಮಾತ್ರ ನಾನು ಮಾಡಿದ್ದೇನೆ.
ಅಲ್ಲ, ನಾವ್ ಹಂಗೆಲ್ಲ ಮಾಡಂಗಿದ್ದಿದ್ರೆ ನಿಮ್ ಹತ್ರ ಹಂಗೆಲ್ಲ ಮಾಡಂಗಿದ್ರೆ ನಿಮ್ ಹತ್ರ ನಾನೇ ಯಾವತ್ತೋ ಕೇಳ್ಬಿಡ್ತಿದ್ನಲ್ಲ ಸ್ವಾಮಿ.
ಅಲ್ಲ ಅಲ್ಲ ಹತ್ತು ಜನಕ್ಕೆ ಊಟ ಹಾಕ, ಮತ್ತೆ ನಾನು ಹೇಳೋದು ಒಂದು, ನೀನ್ ಎಲ್ಲೋ ಇದ್ದು ಮಾಡಿದ್ರೆ, ನೀನ್ ಎಲ್ಲೋ ಇದ್ದು ಮಾಡಿದ್ರೆ ಒಂಥರ, ನೀನ್ ಖುದ್ದಾಗಿ ಆಶ್ರಮಕ್ಕೆ ಬಂದಿದ್ಯಲ್ಲ, ನೀನ್ ಬಂದಿದ್ಯಾ, ವಿಡಿಯೋ ಮಾಡಿದ್ಯಾ, ದೇವ್ರಿಗೆ ನಮಸ್ಕಾರ ಮಾಡಿದ್ಯಾ, ಸೈಲೆಂಟ್ ಆಗಿ ಆಚೆ ಹೋಗಿದ್ಯಾ, ನೀನ್ ಬಂದಿರೋ ಒಂದ್ ಕಾರ್ ಹತ್ಕೊಂಡು ಹೋಗಿದ್ಯಾ, ಎಲ್ಲವೂ ನನ್ನ ಹತ್ರ ಇದೆ ರೆಕಾರ್ಡ್, ನಾನು ಇಟ್ಕೊಂಡಿದ್ದೇನೆ.
ಇದುವರೆಗೂ ನಿಮ್ ಹತ್ರ ಕೂತು ನಾನೇನು ಮಾತಾಡಿಲ್ಲ. ಹಾ ಸರ್. ಹಾ ಸ್ವಾಮಿ. ಹಾ ಸ್ವಾಮಿ.
ಆನಂದ್ ಗುರುಜಿ ಹೀಗಿದ್ರೇನೆ ಇಡೀ ರಾಜ್ಯದಲ್ಲಿ ಮೆಚ್ಚುವಂತ ಕೆಲಸನಪ್ಪ ಇದು.
ಹೌದೌದೌದು.
ಅಂದ್ರೆ ನನಗೆ ಇದ್ರ ಇರಲ್ಲ, ನನಗೆ ಬುದ್ಧಿ ಕಲ್ಸೋದೇ ನೀವು.
ಹಾ ಸರ್. ಹಾ ಹಾ ಸರ್.
ನೀವು ಹೀಗೆ ಬದುಕ್ರಿ ಅಂತ ಹೇಳ್ಕೊಡ್ತಾ ಇದ್ದೀರಿ ನಂಗೆಲ್ಲಾನು. ನಿಮ್ ಪಾಡಿಗೆ ನೀವು ಧರ್ಮ ಬೋಧನೆ ಮಾಡ್ಕೊಂಡು ಹೆಂಗೋ ನೆಮ್ಮದಿಯಾಗಿರಪ್ಪ ಅನ್ನೋದ್ ಬಿಟ್ಟು ನನಗೆ ಯಾಕಪ್ಪ ಬೇಕಿದೆಲ್ಲ?
ಅಲ್ಲ, ಈಗ ಅದು ಸರ್ಕಾರ. ಹಾ ಸ್ವಾಮಿ.
ಇನ್ನೂ ನೀನು ಹತ್ತು ಕಾರ್ಯಕ್ರಮ ಮಾಡಿ, ಒಳ್ಳೆ ಕಾರ್ಯಕ್ರಮ ಮಾಡಿ, ನೀವು ನನ್ನ ಜೊತೆ ಬರ್ಬೇಕು ಗುರುಗಳೇ, ನನ್ನ ಜೊತೆ ನಿಂತ್ಕೋಬೇಕು, ನೀವು ನನ್ನ ಜೊತೆ ಬನ್ನಿ ಅಂದಿದ್ರೆ ನಿನ್ ತೂಕ ಎಲ್ಲೋಗ್ಬಿಡೋದು.
ಇಲ್ಲ, ಇನ್ನೂ ಸಾವಿರಾರು. ಹಾ ಹಾ ಹ್ಮ್
ಬರೀ ನನ್ನನ್ನು ಕರ್ಸೋದಿಕ್ಕೆ ಎಷ್ಟೋ ಜನ ಕಾತುರತೆ ಕಾಯ್ತಾರೆ, ನನ್ನ ಜೊತೆ ನಿಂತು ಒಂದು ಫೋಟೋ ತೆಗೆಸ್ಕೊಳ್ಳೋಕೆ ಯೋಚನೆ ಮಾಡ್ತಾರೆ.
ಹಾ ಸರ್.
ಅಂಥದ್ದು ನೀನು ಪ್ರೀತಿಯಿಂದ ನಾನು ಸಂಪಾದನೆ ಮಾಡ್ಕೊಂಡು ನನ್ನ ಜೊತೆಯಲ್ಲಿದ್ದಿದ್ರೆ ಎಷ್ಟು ತೂಕನಪ್ಪ ನಿನಗೆ?
ಹಾ ಸರ್. ಹಾ ಸರ್. ಹೌದೌದು ಸರ್.
ಎಷ್ಟು ದಿವಸ ಊಟ ಮಾಡ್ಬೋದಪ್ಪ?
ಈಗ ಮೂರ್ತಿ, ಆನಂದ್ ಗುರುಜಿ ಈಗ ಫೋನ್ ಮಾಡಿದ್ರೆ ಸಾಕು ಅಂತ ಕಾಯೋ ಜನ ಅವ್ರೆ.
ಹಾ ಹಾ
ಸೀರಿಯಸ್ ಆಗಿ ಹೇಳ್ತೀನಿ ನಾನು, ಬೇಜಾರ್ ಮಾಡ್ಕೊಂಬೇಡ.
ಹೌದು.
ಎಷ್ಟೋ ಜನ ಹೆಂಗಸರುಗಳು ಆನಂದ್ ಗುರುಜಿ ಅಂದ್ರೆ ಅಷ್ಟು ವಿಶ್ವಾಸ ಇಟ್ಕೊಂಡವ್ರೆ.
ಹಾ
ನಾನು ಹೇಳಿದೆ ಹೆಂಗ್ ಗೊತ್ತಾ, ಆ ಅಪ್ಪ ಏನ ಮಾಡಿದ್ರೆ ಮಾಡ್ಲಿ, ಯಾರೋ ಮಾಡಿದ್ರು ಅವ್ರಿಗೆ ಎಷ್ಟು ನೋವು ತಿಂದವ್ರು ಅಂತ ಅವ್ರು ನನ್ಗೆ ಹೇಳಿದ್ರು.
ಹಾ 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 ಹಾ
ನೆಮ್ಮದಿರಲ್ಲ ಮೂರ್ತಿ. ಇವಾಗ ನಿನ್ಗೂನು ಈ ಕ್ಷಣ ನಿನ್ಗೆ ಅರ್ಥ ಆಯ್ತು ಅವ್ರು ಮಾತಾಡಿದ್ರು ಏನು ಅಂತ. ಈ ದಿನ ಮಾತಾಡಿಲ್ಲ ನೀನು, ಈಗ ಮಾತಾಡಿದೆ ಅವ್ರು ಎಷ್ಟು ನೋವು ತಿಂದವ್ರು ಅಂತ ನಿಂಗೆ ಅರ್ಥ ಆಯ್ತಾ?
ಹಾ ಹಾ
ನಾನು ಮೊನ್ನೆನೆ ಮಾಡ್ಬೇಕಾಯ್ತು, ಯಾ ಮಾರ್ಬಿಟ್ಟೆ, ಯಾವ್ದೋ ಫೋನ್ ಬಂತು, ಇಲ್ಲ ಅವತ್ತೇ ನಿನ್ಗೆ ಮಾಡ್ಬಿಡ್ತಾ ಇದ್ಯೇನೋ ಇದು ಆನಂದ್ ಗುರುಜಿತು ಅಂತ.
ಹಾ ಹಾ
ಆನಂದ್ ಗುರುಗೂ ಗುರುಜಿಗೂ ಫೋನ್ ಮಾಡೋದ್ ಮಾಡ್ತದೆ, ನಿನಗೂ ಮಾತಾಡ್ದೆ. ನಮ್ಮ ಅಮ್ಮ ಇವತ್ತು ಲೆಕ್ಕಾಕೋ, ನಮ್ಮ ಮನೆ ಹತ್ರ ಬ್ರಾಹ್ಮಣರವ್ರೆ, ನೀನ್ ನಂಬಲ್ಲ, ಗಾಯತ್ರಿ ಮಠ ಅಂತ ಮಂದಿರ ಐತೆ, ಅವರೆಲ್ಲ ಹೋಗ್ಬೇಕಾದ್ರೆ ನಮ್ಮ ಅಮ್ಮನ್ ಬಂದ್ ಬೆಳಗ್ಗೆ ಬಂದ್ ಕರ್ಕೊಂಡ್ ಹೋಗವ್ರೆ.
ಹಾ ಹಾ
ನಮ್ಮಮ್ಮ ಬಂದ್ರು ಸಾಯಂಕಾಲ, ಎಲ್ಲೋಗಿದ್ದಮ್ಮ ಅಂದ, ಆನಂದ್ ಗುರುಜಿ ಅಂದ. ಅಮ್ಮ ಅಲ್ಲಿ ಹೋಗಕ್ಕಿಲ್ಲ ನಾನು ಹೇಳ್ತಾ ಇದ್ದೆ ಗುರುಗಳ್ಗ ಅಂತ. ಅವಾಗ ಗುರುಗಳ್ಗೆ ಮಾಡ್ದೆ, ಹಂಗೆ ಫ್ಲಾಶ್ ಆಗೋಗಿ ಏನ್ ಗುರುಗಳೇ ಇವೆಲ್ಲ ಅಂದಾಗ ಹಿಂಗಾಗಿದೆ ಕುಮ್ಮಿ ಅಂದಾಗ ನಾನು ನಿನ್ ಕಾನ್ಫಿಡೆನ್ಸ್ ತಗೊಂಡಿದ್ದು, ಅರ್ಥ ಆಯ್ತಾ?
ಹಾ
ಅಯ್ಯಪ್ಪ ಹಂಗೆಲ್ಲ ಮಾಡಂಗಿದ್ರೆ ಇನ್ನೂ ಏನಕ್ಕೆ ಹಿಂಗಿರ್ಬೇಕು, ನಾನು ಹೇಳೋದು ಬೇಜಾರ್ ಮಾಡ್ಕೊಂಬೇಡ.
ಹಾ
ಅಲ್ಲ, ಇದುವರೆಗೂ ಸುತ್ತಮುತ್ತ ಒಂದ್ ಸೈಟ್ ಇಲ್ಲ ಕುಮ್ಮಿಯವರೇ ನನಗೆ.
ಹೌದೌದು.
ನಾನು ಊರು ನಾನು M G road live M G road ಲೈವ್ಗೆ ಹೋದ್ರೆ ಕಾಫಿ ಕುಡಿಬೇಕಂದ್ರೆ ತಿರುಗಿ ನನ್ನ ಆಶ್ರಮಕ್ಕೆ ಬರ್ತೇನೆ.
ಅವು ಗೊತ್ತು ಗುರುಗಳೇ, ನಮ್ ನಿಮ್ ಬಗ್ಗೆ ಹಂಗೆಲ್ಲ ಗೊತ್ತು. ಹಾ
ನನಗೆ ಸಿಟಿಯಲ್ಲಂತ ನಂದಿರೋ ಜಾಗ ಎಲ್ಲ ಮಾರ್ಕೊಂಡು ಇಲ್ಲಿ ಬಂದು ನೆಮ್ಮದಿಯಾಗಿ ಏನೋ ಆಶ್ರಮದಲ್ಲಿ ಕೂತ್ಕೊಂಡಿದ್ದೀನಿ ನಾನು.
ಹೌದು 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 ಹೌದು.
ಅಂಥದ್ದು ಈ ಜಾಗಕ್ಕೂ ಹಿಂಗೆಲ್ಲ ಬಿದ್ದರೆ ನಾನು ಏನು ಮಾಡ್ತಾ ಇದ್ದಪ್ಪ? ಹ್ಮ್
ಆಯ್ತ್ ಬಿಡ್ರಿ, ಇನ್ನೇನು ಬೇಡ, ಇನ್ನೇನ್ ತಲೆ ಕೆಡ್ಸ್ಕೊಂಬಿಡ್ರಿ ಮೂರ್ತಿ.
ಹಾ ನಾಯಕ್ರೆ.
ಬರೋ ವಾರದಲ್ಲಿ ಒಂದ್ ಎರಡು ಎಪಿಸೋಡ್ ಬಿಟ್ಟು ಗುರುಗಳ ಬಗ್ಗೆ ಹಿಂಗೆ ಯಾರೋ ಹೇಳ್ಕೊಟ್ಟು ಮಾಡಿ ಒಂದು ಎಪಿಸೋಡ್ ಬಿಡು ಒಳ್ಳೆ ತರ.
ಹ್ಮ್
ಅವಾಗ ನಿನಗೂ ನಿನ್ ಚಾನಲ್ಗೂ ಒಳ್ಳೇದಾಗುತ್ತೆ, ಅರ್ಥ ಮಾಡ್ಕೊಂಡು ನೀನ್ ಮಾಡೋಣ ಅಂತ ಜ್ಞಾನೋದಯ ಆಗುತ್ತೆ.
ಹ್ಮ್
ಆಯ್ತಾ? ಕರೆಕ್ಟ್ ಹೇಳದ್ ನಾನು?
ಹ್ಮ್ ಸರಿ ಸರಿ ನಾಯಕ್ರೆ.
ಮಾಡೋ ಇವಾಗ ಏನ್ ಮಾಡೋ ಕೇಳ್ರಿ ಗುರುಗಳೇ, ಅವ್ನ್ ಮಾಡ್ತಾನೆ, ತಲೆ ಕೆಡ್ಸ್ಕೊಂಬಿಡ್ರಿ ನೀವು.
ಏನು ಬೇಡಪ್ಪ, ಅವ್ರ ಪಾಡ್ಗೆ ಅವ್ರು ಇರಲಿ ನೆಮ್ಮದಿಯಾಗಿ, ನನ್ನ ಪಾಡು ನಾನು ಇರಲಿ. ಇವಾಗ ನನಗಾಗಿರೋ ನೋವು ನಾನು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅದನ್ನು ಎಫ್ ಐ ಆರ್ ಮಾಡಿಸಿದ್ದೆ ನಾನು, ಆಯ್ತಾ?
ಹ್ಮ್
ಅದನ್ನು ಮುಂಚಿತವಾಗಿ ನೋಡಿಕೊಂಡು ಅವ್ರಿಗೂ ಏನು ಸಮಸ್ಯೆ ಆಗದಿದ್ದಂಗೆ ನಾನು ಹೆಂಗೆ ಬೇಕೋ ಹಂಗೆ ಮಾತಾಡ್ಬಿಡ್ತೀನಿ ಬಿಡಪ್ಪ,
ಮಾತಾಡಿ ಗುರುಗಳೇ.
ಅಷ್ಟೇ.
ನಾನು ಅವನ್ನ ನಿಮ್ಮ ನಿಮ್ಮ ಆಶ್ರಮಕ್ಕೆ ಒಂದ್ಸರಿ ಕರ್ಕೊಂಬತ್ತೀನಿ ಬಿಡ್ರಿ, ಅವ್ನ್ ತಪ್ಪಾಗಿದೆ, ನಮ್ ಫ್ರೆಂಡೇ, ಅವ್ನ್ದೇನು ಇಲ್ಲ.
ಆಯ್ತು. ಹ್ಞೂ
ಏನಾ ಮೂರ್ತಿ?
ಹಾ ನಾಯಕ್ರೆ ಹೇಳಿ.
ಇವಾಗ ಅವ್ರು ಮಾತಾಡೋದ್ರಲ್ಲಿ ಹಿಂಗ್ ಅರ್ಥ ಆಗಿರ್ತದೆ ಅವ್ರು ಏನ್ ನೋವು ಬಾಧೆ ಅಂತ. ನೀನು ಕರೆಕ್ಟೇನಾ?
ಇದೇ ಮಾತು
ಹಾ ಹಾ
ಒಬ್ಬ ಮನುಷ್ಯ ಅನ್ನೋ
ನೆನ್ನೆ ಆದರೂ ಆಗಿದ್ದರೆ ಎಷ್ಟೋ ಚೆನ್ನಾಗಿತ್ತು. ನಾನು ಇವತ್ತು ಹೋಗಿ ಎಫ್ ಐ ಆರ್ ಮಾಡಿಸೋ ಅವಶ್ಯಕತೆ ಇರಲಿಲ್ಲ.
ಗುರುಗಳೇ
ಹ್ಞೂ ಅದು ಟೈಮ್ ಬರಬೇಕು, ಟೈಮ್ ಬರಬೇಕು.
ಹಿಂಗೆ ನಾನು ಇವತ್ತೇನೋ ಗ್ಯಾಂದಲ್ ನೋಡ್ರಿ, ಟೈಮ್ ಬರ್ಬೇಕು. ಹೌದು ಇವಾಗ
ಇವತ್ತು ನಿಮ್ಮ ತಾಯಿ ಇಲ್ಲಿ ಬಂದಿದ್ದಕ್ಕೆ ನೀವು ಫೋನ್ ಮಾಡಿದ್ರಿ, ಇಲ್ಲ ಅಂದಿದ್ರೆ ನಾನು ಫೋನ್ ಮಾಡ್ತಿರಲಿಲ್ಲ, ನೀವು ಫೋನ್ ಮಾಡ್ತಿರ್ಲಿಲ್ಲ.
ಹ್ಞೂ ಗುರುಗಳೇ ಮಾಡ್ತಾ ಇರ್ಲಿಲ್ಲ ಯಾವ ಮಾರು.
ಇನ್ನೊಂದು, ಇಂಥ ಟೆನ್ಷನ್ಗಳೆಲ್ಲ ಆದರೆ ಕುಮ್ಮಿಯವರೇ, ಬೇರೆ ಟೈಮ್ನಲ್ಲಿ ನಿಮ್ಗೆ ಎಷ್ಟು ಸತಿ ನಾನು ಫೋನ್ ಮಾಡ್ತೀನಿ.
ಹೌದು.
ಆದರೆ ಇದು ಈ ಮೂರ್ನಾಲ್ಕು ದಿವಸದಿಂದ ನನಗೆ ಒಂಥರ ಮನಸ್ಸಿಗೆ ಬಹಳ ನೋವಿದೆ.
ಏ ನೋಡ್ರಿ ಗುರುಗಳೇ,
ನಾನು ಏನು ಮಾಡಲಿ?
ಇವಾಗ ಯಾವ್ದೋ ಗುರುಗಳು ಜಮೀನ್ ತಗೊಂಡಾಗ ಬೈರಿ ಬೆಟ್ಟದ ಹತ್ರ ಹೋದಾಗ ಬೈರಿಗೆ ಹೇಳವ್ರೆ.
ಆಮೇಲೆ ಇವರು ಒಂದು ವಿಚಾರ, ಹ್ಮ್
ಆ ಅವಾಗ ಬೈರಿಗೆ ಹೇಳೋರೆ ಗುರುಗಳೇ ಕುಮ್ಮಿ ಎಲ್ಲ ನಮ್ಗೆ ಸಖತ್ ಇದು ಅಂತ. ಅವಾಗ ಬೈರಿ ಹೇಳ್ದ, ಅಯ್ಯೋ ಆನಂದ್ ಗುರುಜಿ ಅವ್ರು ಫೋನ್ ಮಾಡಿದ್ರು, ಹ್ಞೂ ಬೈರಿ ಅಂದೆ, ಆಯ್ತು ಬಿಡು ಅಂದ. ಅವಾಗ ನೋಡ ಗ್ಯಾಪ್ಸ್ಕೊಂಡ್ ಮಾಡ್ತಾರೆ ಗುರುಗಳು. ನಾನ್ ದಡ್ಡ ಯಾವಾಗೂ ಏನಿದ್ರೆ ಗುರುಗಳು ಮಾಡ್ತಾರೆ ಅವಾಗ ಅವಾಗ. ಈ ನಡುವೆ ಮರ್ತೋದೆ, ಇಲ್ಲಾಂದ್ರೆ ಮರ್ತೋಗ್ಬಿಟ್ಟಿಲ್ಲ ಅಂದ್ರೆ ಇದನ್ನ ಬಗೆಹರಿಸಿ ಅವತ್ತೇ ಹರಿಸ್ಬಿಡ್ತಾ ಇದ್ದೆ ಗುರುಗಳೇ ನಾನು.
ಹ್ಮ್ ಈ ಮಧ್ಯದಲ್ಲಿ ನೀವು ಮರ್ತಿದ್ದೀರಿ ನನ್ನ. ನೀವು ಆ ಮೊದಲನೇದೇನೋ ನೋಡಿದ್ರ, ನೋಡಿದ ದಿವಸ ಗುರುಗಳೇ ಅಂದಿದ್ರೆ ಇಷ್ಟೊತ್ತಿಗೆ ಇದು ಹಿಂಗ ಆಗ್ತಾನೆ ಇರ್ಲಿಲ್ಲ.
ಓ ಹಾ ಆಗ್ತಾನೆ ಇರಲ್ಲ, ಯಾವ ಮಾರ್ಬಿಟ್ಟೆ ಗುರುಗಳೇ.
ಹ್ಮ್ ಬಿಡಿ, ಅದು ಟೈಮ್ ಬರ್ಬೇಕದು, ಏನು ಮಾಡೋಕ್ಕಾಗಲ್ಲ.
ಮೂರ್ತಿ ಟೈಮು ಈಗ ಹಂಗ್ ಮಾಡಪ್ಪ, ಏನಿಲ್ಲ ಇನ್ನೇನು ಇಲ್ದಂಗ್ ಮಾಡ್ಬಿಟ್ಟು ಸೈಲೆಂಟ್ ನಿಮ್ ಪಾಣಿ ಇದ್ಬಿಟ್ಟು ಏನೋ ಯಾವನ್ ಆಶ್ರಮಕ್ಕೆ ಹೋಗಿ ನೀನ್ ಬಾ, ನಾನೇ ಕರ್ಕೊಂಡು ಹೋಗ್ತೀನಿ.
ಹ್ಮ್.
ಆಯ್ತು ಹತ್ರ ಒಂದ್ ದೇವ್ರ ನಮಸ್ಕಾರ ಹಾಕಿ ಏನೋ ತಪ್ಪಾಯ್ತು ಅಂತ ಕೇಳು ಸ್ವಾಮಿಗಳನ್ನ. ಅವ್ರಿಗೆ ತೊಂದರೆ ಕೊಡೋದು ಬೇಡ, ಬೇಜಾರ್ ಮಾಡ್ಕೊಂಬೇಡ, ಬೇರೆ ಸಂಪಾದನೆ ಮಾಡ್ಕೊ. ನಾನು ಓಪನ್ ಆಗಿ ಹೇಳ್ತೀನಿ ಮೂರ್ತಿ, ಕರೆಕ್ಟಾ?
ಅಲ್ಲ ಹಂಗೇನಿಲ್ಲ, ಈಗ ಎಫ್ ಐ ಆರ್ ಆದ್ಮೇಲೆ ಈಗ ಮುಂದಕ್ಕೆ ಈಗ ಇನ್ನೇನ್ ಮಾಡಕ್ಕಾಗುತ್ತೆ? ಎಫ್ I R ಆಗಿಲ್ಲ ಅಂದಿದ್ರೆ ಈಗ ಮಾತಾಡ್ಬೋದಾಗಿತ್ತು.
ಆಯ್ತು ಬಿಡು, ಎಫ್ I R ಆದ್ಮೇಲೆ
ಈಗ ಎಫ್ ಐ ಆರ್ ಆದ್ಮೇಲೆ ಇನ್ನೇನ್ ಮಾತಾಡ್ತೀನಿ ನಾಯಕ್ರೆ?
ಮಾತಾಡಕ್ಕಾಗಲ್ಲ. ಸರಿ, ಇವಾಗ ಆಗ್ಲಿ, ಅದೇನೋ ಹ
ಹ್ಮ್ ನೋಡೋಣ, ಅವ್ರ ಪೊಲೀಸರು ಅವ್ರ ಪೊಲೀಸರು ಹೆಂಗ್ ಎಫ್ ಐ ಆರ್ ಮಾಡಿದಾರೆ ಏನು ಅಂತ ಒಂದ್ಸಲ ನಾವು ನೋಡೋಣ.
ಹ್ಮ್ ನೋಡ್ಕೊಂಡು ಅದೇನೋ ಇದ್ರೆ ಗುರುಗಳು.
ಏನ ನೀವು ಫೋನ್ ಮಾಡಿದ್ರಿ ಅನ್ನೋ ಕಾರಣಕ್ಕೆ ಮಾತಾಡೋಣ, ಯಾಕೆ ಸುಮ್ನೆ ಅವ್ರಿಗೂನು ತೊಂದ್ರೆ ಕೊಡೋದು. ಮತ್ತೆ ನೀವ್ ಹೇಳಿದ್ರಲ್ಲ ನಮ್ ಸ್ವಾಮಿಗಳು ಅಂತ, ಅದಕ್ಕೆ ಒಂದ್ ಅರ್ಧ ಗಂಟೆ ನಾನು ಯೋಚನೆ ಮಾಡಿ ಅವ್ರ ಜೊತೆ ಆಯ್ತು ಮಾತಾಡೋಣ.
ಹಾ ಹಾ ಹೌದು
ಯಾವ್ದೋ ಎಲ್ಲಾರು ನೂರಾರು ಜನ ಇದೇ ತರ ಸಾವಿರಾರು ಜನ ಮಾಡಿರೋರು ಇರ್ತಾರೆ, ಅವ್ರನ್ನೆಲ್ಲಾ ಬಿಟ್ಟು ನಮ್ ಭಾಗದಲ್ಲಿ ಇದ್ದವ್ರಿಗೆ ಯಾಕೆ ನಾನು ಇದ್ ಮಾಡೋದು?
ಹ್ಮ್ ಹೌದು
ಆಯ್ತು ಒಂದ್ಸರ್ತಿ ಪ್ರೀತಿಯಿಂದ ಮಾತಾಡ್ಸೋಣ ಅಂತ ಅನ್ಕೊಂಡೆ.
ಹೌದು
ಬಟ್ ಈಗ ಗೌರ್ಮೆಂಟ್ ಈಗ ಎಫ್ ಐ ಆರ್ ಆಗಿದ್ದಾದ್ಮೇಲೆ ಇನ್ನು ಅದ್ರ ಮುಂದೆ ಕಾನೂನುಬದ್ಧವಾಗಿ ಇನ್ ಮುಂದಕ್ಕೆ ಏನ್ ನಡಿಬೇಕೋ ಅದ್ ನಡ್ದ್ ಬಿಡ್ಲಿ ರೀ.
ಸರಿ, ಅದ ಅದ್ ಮಾಡ್ತಾರೆ ಗುರುಗಳು ಏನಾಗ್ತದ ಮಾಡ್ತಾರೆ, ಅದ್ ಬಿಟ್ಬಿಟ್ಟು ಆರಾಮಾಗಿರು.
ಮಾಡೋಣ. ಹ್ಮ್ ಹ್ಮ್.
ಹೆಂಗ್ ಗುರುಗಳೇ?
ಆಗ್ಲಿಪ್ಪ, ಹಾಗೆ ಮಾಡೋಣ.
ಸರಿ, ಆರಾಮಾಗಿರಿ ಗುರುಗಳೇ. ಮೂರ್ತಿ ಹೇಳೋಣಲ್ಲ, ಇವಾಗ ನಿಮ್ಮ ಹತ್ರ ಮಾತಾಡಿ ಕ್ಲಾರಿಟಿ ಬಂತು ನಿಮ್ಗೆ.
ಹ್ಮ್ ಆಯ್ತು. ಹೌದು
ನೀವು ಮನ್ಸಲ್ಲಿ ಇರೋದು ಬಿಚ್ಚಿ ಮಾತಾಡಿದ್ರ ಕರೆಕ್ಟಾ ಗುರುಗಳೇ?
ಹೌದು, ನಾನು ಕರೆಕ್ಟಾಗಿ ಹೇಳಿದ್ದು. ನನ್ನಲ್ಲಿ ನಾನು ಮಾತಾಡಿರೋದ್ರಲ್ಲಿ ಆತನ ಈಗಲೂ ನಾನು ಹೇಳ್ತೀನಲ್ಲ, ಇದು ಯಾರೊಬ್ಬರು ಮಾತು ಕೇಳ್ಕೊಂಡು ದುಡುಕಿ ಒಂದ್ ಸತಿ ಎರಡ್ ಸತಿ ಮೂರ್ ಸತಿಗಾದ್ರೆ ಆಗೋದಲ್ಲ ಇದು.
ಅವ್ರಿಗೂ ಅವ್ರಿಗೂ ಹಾ ಹಾ ಹಾ
ಮತ್ತೆ ಇಷ್ಟು ಮಾಡೋದ್ರೊಳಗೆ ಒಂದ್ಸತಿ ನಾನು ಮಾತಾಡ್ಬಿಟ್ಟಿದ್ರೆ ಎಷ್ಟೋ ಕ್ಲಾರಿಟಿ ಬಂದ್ಬಿಡ್ತಿತ್ತು ಅವ್ರಿಗೆ.
ಹೌದೌದು ಗುರು. ಹಾ ಅದೇ
ಹ್ಮ್
ಅಲ್ಲ, ಇದು F I R F I R F I R civil ಮ್ಯಾಟ್ರಿಗೆ ಹೆಂಗ್ ಮಾಡಿದ್ರು ಸ್ವಾಮಿ?
ಹೌದು, ಇವಾಗ ನಿಮ್ಗೆ ಅರ್ಥ ಆಯ್ತು ಬಿಡ್ರಿ.
ಸಿವಿಲ್ ಮ್ಯಾಟ್ರ್ ಒಂದೇ ಅಂತಲ್ಲಪ್ಪ, ಇಲ್ಲಿ ನನ್ನನ್ನ ನನ್ನ ಚಾರಿತ್ರ್ಯವಧೆ ಮಾಡಿದ್ಯಲ್ಲ.
ಹಾ ಹಾ
ಈಗ ನನ್ನ ಭಕ್ ನನ್ನ ದೇವರು ಅನ್ನೋ ಭಕ್ತರಿರ್ಬೇಕಾದ್ರೆ ಅವ್ರ ಮಧ್ಯದಲ್ಲಿ ಈ ತರ ಎಲ್ಲ ಬಾಳ ಬಾಯಿ ಹೋದಂಗೆ ಆ ಹೆಣ್ಮಗಳು ನೀವು ಮಾತಾಡಿದ್ರಲ್ಲಪ್ಪ, ಅದು ನಿನಗೆ ಇವಾಗ ನಿನ್ನೇ ಆ ತರ ಮಾತುಗಳೆಲ್ಲ ಆಡಿದಾಗ ನಿನ್ ಮನ್ಸಿಗೆ ನೋವುತ್ತೋ ಇಲ್ವೋ?
ಹಾ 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 ಇಲ್ಲ, ಅದು ಪತ್ರಿಕೆ ವೃತ್ತಿ, ಅದು ಅದು ಮಾತಾಡ್ಲೇಬಾರ್ದಂತ ಪತ್ರಿಕೆಗಳಿರ್ಲಿಲ್ಲ.
ಅಲ್ಲ, ಪತ್ರಿಕೆ ವೃತ್ತಿ ಇದ್ರೂನು ಹ್ಮ್ ಮಾಡಪ್ಪ.
ಅದಿದೆ ಸರಿ ಸ್ವಾಮಿ, ಅವ್ರು ಹೆಂಗೆ ಎಫ್ I R ಮಾಡಿದಾರೆ ಅದೊಂದ್ಸಲ ನಾನು ಚೆಕ್ ಮಾಡ್ತೀನಿ ಸ್ವಾಮಿ.
ಯಾಕೆಂದ್ರೆ ಪತ್ರಿಕೆ ವೃತ್ತಿ ಇರ್ಬೋದಮ್ಮ, ಒಂದು ಧರ್ಮದ ಗುರುಗಳನ್ನು ಕನಿಷ್ಠ ಪಕ್ಷ ನಾಳೆ ದಿವಸ ನಿನಗೂ ಒಂದು ಬೇಕೋ ಬೇಡವಾ?
ಹೌದು.
ನಿಮ್ಮ ನಿನಗಿಲ್ದಿರೋ ನಿಮ್ಮಪ್ಪ ನಿಮ್ಮಮ್ಮ ನಿಮ್ಮ ತಂದೆ ತಾಯಿ ನನ್ನ ಬಗ್ಗೆ ಕೇಳಪ್ಪ ಹೇಳ್ತಾರೆ. ಅಥವಾ ನಿಮ್ಮ ತಂದೆ ತಾಯಿ ಕಾರ್ಯಕ್ರಮ ನೋಡೇ ಇಲ್ಲ ಅನ್ಸುತ್ತೇನೋ, ಪಕ್ಕದಲ್ಲಿ ಯಾರನ್ನ ಸುಮ್ಮನೆ ಕೇಳಿ ನೋಡು, ಅವ್ರು ಹೇಳ್ತಾರೆ.
ಹ್ಮ್ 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 ಹ್ಮ್
ನಿನಗೆ ಸ ನಿನಗೆ ಅವಾಗೂ ನಿನಗೆ ನನ್ನ ಬಗ್ಗೆ ಕ್ಲಾರಿಟಿ ಕರೆಕ್ಟಾಗಿ ಗೊತ್ತಾಗುತ್ತೆ, ಕೇಳಿ ನೋಡಪ್ಪ.
ಹ್ಮ್ ಸರಿ ಸರಿ
ಯಾವತ್ತು ನೀನು ನೀನೇ ಬ್ಲೈಂಡಾಗಿ ನಂಬೇಡ, ನನ್ನ ಮಾತನ್ನೇ ನಂಬೇಡ ನೀನು. ಹೊರಗಡೆ ಆನಂದ್ ಗುರುಜಿ ಬಗ್ಗೆ ಇರೋ ಟಾಕ್ಸ್ ತಿಳ್ಕೊಂಡು ನೀನು ನನ್ನ ಹತ್ರ ಮಾತಾಡಪ್ಪ.
ಹಾ ಸರಿ ಸ್ವಾಮಿ, ಸರಿ ಸರಿ ಸರಿ
ಹ್ಮ್ ಆಯ್ತು, ಒಳ್ಳೇದಾಗ್ಲಿ.
ಸರಿ ಗುರುಗಳೇ, ಓಕೆ ಗುರುಗಳೇ, ಸರಿ ಮೂರ್ತಿ,
ಓಕೆ.
ಸರಿ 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 ಓಕೆ.
ಓಕೆ.